ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗಾಗಿ ಹಲವಾರು ವಿಚಾರಗಳು, ಯೋಜನೆಗಳ ಮಾಹಿತಿಗಳು, ರೈಲ್ವೆ ಪಾಸುಗಳು, ಬಸ್ ಪಾಸುಗಳು, ಅನುದಾನದ ಬಗ್ಗೆ, ವಿಶೇಷ ಚೇತನರಿಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಅನುದಾನಗಳನ್ನು ಕಾಯ್ದಿರಿಸಲಾಗಿದೆ ಅನ್ನೋ ಸಮಗ್ರ ಮಾಹಿತಿ ಉಳ್ಳಂಥ ಹಲವಾರು ವಿಡಿಯೋಗಳನ್ನು, ವರದಿಗಳನ್ನು ನಮ್ಮ ಚಾನಲ್ ಪ್ರಸಾರ ಮಾಡಲಾಗಿದೆ. ದಯವಿಟ್ಟು ನಮ್ಮ ಚಾನಲ್ ತಾವು ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಇನ್ನೊಬ್ಬರಿಗೂ ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ಬೇರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕಾರಣ ಏನಂದರೆ, ವಿಶೇಷ ಚೇತನರಿಗೆ ಸಂಬಂಧಪಟ್ಟ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೇರೆಯವರಿಗೂ ಶೇರ್ ಮಾಡಿ, ಅವರಿಗೂ ಸಹಿತ ತಿಳಿದುಕೊಳ್ಳಲು ಸಹಕಾರ ನೀಡಿ ಅಂಥೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಯಾಕಂದರೆ ವಿಶೇಷ ಚೇತನರಿಗೆ ಇರ್ತಕ್ಕಂಥ ಹಲವಾರು ವಿಧಗಳಲ್ಲಿ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಥರ ವಿಶೇಷ ಚೇತನರನ್ನು ನಾವು ಕಾಣ್ತೀವಿ. ಆದರೆ ಆ ವಿ ಇಪ್ಪತ್ತೊಂದು ಥರ ವಿಶೇಷ ಚೇತನರಲ್ಲಿ ಈ ಒಂದು ವಿಧವಾದ ವಿಶೇಷ ಚೇತನ ಇಲ್ಲ. ಆದರೂ ಇದನ್ನು ಒಂದು ಅಂಗವಿಕಲ ಸ್ವರೂಪ ಅಂತಕ್ಕಂಥ ಕನ್ಸಿಡರ್ ಮಾಡಿ ಇದು ದೈಹಿಕ ವಿಶೇಷ ಚೇತನರಲ್ಲಿ ಒಳಗೊಂಡಿರ್ತದೆ. ಅದಕ್ಕಾಗಿ ಇದನ್ನು ನಾವು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದಕ್ಕೆ ತಾವು ಈ ಒಂದು ವರದಿಯನ್ನು ನೋಡಿ ಇದರ ಇದಕ್ಕೆ ಕಾರಣಗಳೇನು, ಈ ಒಂದು ಅಂಗವಿಕಲತೆಗೆ ಮೂಲ ಕಾರಣಗಳೇನು ಮತ್ತು ಇದು ಹೇಗೆ ಉದ್ ಕಾರಣವಾಗ್ತದೆ ಮತ್ತು ಇದರಿಂದ ಅನು ಆಗ್ತಕ್ಕಂಥ ತೊಂದರೆಗಳೇನು, ಹೀಗೆ ಹತ್ತು ಹಲವಾರು ವಿಷಯಗಳನ್ನು ಈ ಒಂದು ವರದಿಯಲ್ಲಿ ತಾವು ಗಮನಿಸಬೇಕು. ಮೊದಲನೇದಾಗಿ ಈ ಒಂದು ಅಂಗವಿಕಲತೆ ಅಂದರೆ ಬೆನ್ನುಹುರಿಯ ಅಪಘಾತ ಉಳ್ತಕ್ಕ ಇರ್ತಕ್ಕಂಥ ಅಂಗವಿಕಲರು. ಅಂದ್ರೆ ಬೆನ್ನುಹುರಿ ಗಾಯ ಹೆಂಗೆ ಆಗ್ತದ ಅಂತಕ್ಕಂಥ ಅಂದರೆ, ಬೆನ್ನುಹುರಿ ಗಾಯ ಅಂದರೆ ಸ್ಪೈನಲ್ ಕಾರ್ಡ್ ಇಂಜುರಿ ಅಂದರೆ ಬೆನ್ನುಹುರಿಗೆ ಆಗುವ ಹಾನಿಯಾಗಿದ್ದು, ಇದು ಅದರ ಕಾರ್ಯದಲ್ಲಿ ತಾತ್ಕಾಲಿಕ ಅಥವಾ ಶಾಶ್ವತ ಬದಲಾವಣೆಗಳನ್ನು ಉಂಟು ಮಾಡುತ್ತದೆ. ಇದು ವಿನಾಶಕಾರಿ ನರವೈಜ್ಞಾನಿಕ ಮತ್ತು ರೋಗಶಾಸ್ತ್ರೀಯ ಸ್ಥಿತಿಯಾಗಿದ್ದು, ಇದು ಪ್ರಮುಖ ಮೋಟಾರ್ ಸಂವೇದನಾ ಮತ್ತು ಸ್ವನಿಯಂತ್ರಿತ ಅಪಸಾಮಾನ್ಯ ಕ್ರಿಯೆಗಳಿಗೆ ಕಾರಣವಾಗ್ತದೆ. ಅಂದರೆ ಅಪಸಾಮಾನ್ಯ ಕ್ರಿಯೆಗಳಿಗೆ ಕಾರಣವಾಗ್ತದೆ. ಈ ಬೆನ್ನುಹುರಿ ಗಾಯ ಆಗ್ತಕ್ಕಂಥವ್ರು ಕುತ್ತಿಗೆಯಲ್ಲಿ ಮುರಿತ ಮತ್ತು ಸ್ಥಳಾಂತರಗೊಂಡ ಗರ್ಭಕಂಠದ ಕೇಶರಖಂಡದ ಎಮ್ ಆರ್ ಐ ಇದು ಬೆನ್ನುಹುರಿಗೆ ಸಂಕುಚಿತಗೊಳಿಸುತ್ತದೆ.
ಇದರ ವಿಶೇಷತೆ ಏನಂದರೆ ನರಶಸ್ತ್ರ ಚಿಕಿತ್ಸೆ ಇದರ ವಿಶೇಷತೆ ಇರ್ತದೆ. ವಿಧಗಳು ಸಂಪೂರ್ಣ ಮತ್ತು ಅಪೂರ್ಣ. ರೋಗ ನಿರ್ಣಯ ವಿಧಾನ ರೋಗ ಲಕ್ಷಣಗಳ ಆಧಾರದ ಮೇಲೆ ವೈದ್ಯಕೀಯ ಚಿತ್ರಣ. ಚಿಕಿತ್ಸೆ ಏನಂದರೆ ಬೆನ್ನು ಮೂಳೆಯ ಚಲನೆಯ ನಿರ್ಬಂಧ, ಅಭಿಧಮನಿ ದ್ರವಗಳು, ವ್ಯಾಸೋಪ್ರೆಸ್ ಪ್ರೆಸರ್ಗಳು. ಬೆನ್ನುಹುರಿ ಗಾಯದ ಲಕ್ಷಣಗಳು ಬೆನ್ನುಹುರಿಯಿಂದ ಸೇವೆ ಸವಿಸ್ ಸಲ್ಲಿಸಲ್ಪಟ್ಟ ದೇಹದ ಭಾಗಗಳಲ್ಲಿ ಸ್ನಾಯುವಿನ ಕಾರ್ಯ, ಸಂವೇದನಾ ಅಥವಾ ಸ್ವನಿಯಂತ್ರಿತ ಕಾರ್ಯದ ನಷ್ಟವನ್ನು ಒಳಗೊಂಡಿರಬಹುದು. ಬೆನ್ನುಹುರಿಯ ಯಾವುದೇ ಮಟ್ಟದಲ್ಲಿ ಗಾಯ ಸಂಭವಿಸಬಹುದು ಮತ್ತು ಸಂಪೂರ್ಣವಾಗಬಹುದು. ಕೆಳಗಿನ ಸ್ಯಾಕ್ರಲ್ ಭಾಗಗಳಲ್ಲಿ ಸಂವೇದನಾ ಮತ್ತು ಸ್ನಾಯುವಿನ ಕಾರ್ಯದ ಸಂಪೂರ್ಣ ನಷ್ಟದೊಂದಿಗೆ ಅಥವಾ ಅಪೂರ್ಣವಾಗಿರಬಹುದು. ಅಂದರೆ ಕೆಲವು ನರ ಸಂಕೇತಗಳು ಬಳ್ಳಿಯ ಗಾಯ ಗಾಯಗೊಂಡ ಪ್ರದೇಶವನ್ನು ದಾಟಿ sacral S four dash five ಬೆನ್ನುಹುರಿಯ ಭಾಗಗಳಿಗೆ ಪ್ರಯಾಣಿಸಲು ಸಾಧ್ಯವಾಗುತ್ತದೆ. ಹಾನಿಯ ಸ್ಥಳ ಮತ್ತು ತೀವ್ರತೆಯನ್ನು ಅವಲಂಬಿಸಿ ಮರಗಟ್ಟುವಿಕೆಯಿಂದ ಪಾರ್ಶ್ವವಾಯುವಿಗೆ ಕರುಳು ಅಥವಾ ಮೂತ್ರಕೋಶದ ಅಸಂಯಮ ಸೇರಿದಂತೆ ಲಕ್ಷಣಗಳು ಬದಲಾಗುತ್ತವೆ. ದೀರ್ಘಾವಧಿಯ ಫಲಿತಾಂಶಗಳು ಪೂರ್ಣ ಚೇತರಿಕೆಯಿಂದ ಶಾಶ್ವತ ಟೆಟ್ರಾಪ್ಲೆಜಿಯಾ, ಕ್ವಾಡ್ರಿಪ್ಲೆಜಿಯಾ ಅಂದರೆ ಎಂದು ಕರೆಯುತ್ತಾರೆ, ಅಥವಾ ಪ್ಯಾರಾಪ್ಲೆಜಿಯಾವರೆಗೆ ವ್ಯಾಪಕವಾಗಿ ಬದಲಾಗುತ್ತದೆ. ತೊಡಕುಗಳು ಸ್ನಾಯು ಕ್ಷೀಣತೆ, ಸ್ವಯಂಪ್ರೇರಿತ ಮೋಟಾರು ನಿಯಂತ್ರಣದ ನಷ್ಟ, ಆಮೇಲೆ ಸ್ಪಾಸ್ಟಿಕ್ ಒತ್ತಡದ ಹುಣ್ಣು ಹುಣ್ಣುಗಳು, ಸೋಂಕುಗಳು ಮತ್ತು ಉಸಿರಾಟದ ಸಮಸ್ಯೆಗಳನ್ನು ಒಳಗೊಂಡಿರ್ತದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಕಾರು ಅಪಘಾತಗಳು, ಗುಂಡೇಟಿನ ಗಾಯಗಳು, ಬೀಳುವಿಕೆಗಳು, ಹೀಗೆ ಕ್ರೀಡಾ ಗಾಯಗಳಂಥ ದೈಹಿಕ ಆಘಾತದಿಂದ ಹಾನಿ ಉಂಟಾಗುತ್ತದೆ. ಆದರೆ ಇದು ಸೋಂಕು, ಸಾಕಷ್ಟು ರಕ್ತದ ಹರಿವು, ಗಡ್ಡೆಗಳಂಥ ಆಘಾತಕಾರಿಯಲ್ಲದ ಕಾರಣಗಳಿಂದಲೂ ಉಂಟಾಗಬಹುದು. ಅರ್ಧಕ್ಕಿಂತ ಹೆಚ್ಚು ಗಾಯಗಳು ಗರ್ಭ ಕಂಠದ ಬೆನ್ನು ಮೂಳೆಯ ಮೇಲೆ ಪರಿಣಾಮ ಬೀರುತ್ತದೆ. ಅಂದರೆ ಹದಿನೈದು ಪ್ರತಿಶತ ಥೊರಾಸಿಕ್ ಬೆನ್ನು ಮೂಳೆಯ ಪ್ರತಿಯೊಂದು ಥೊರಾಸಿಕ್ ಮತ್ತು ಸೊಂಟದ ಬೆನ್ನು ಮೂಳೆಯ ನಡುವಿನ ಗಡಿಯಲ್ಲಿ ಮತ್ತು ಸೊಂಟದ ಬೆನ್ನು ಮೂಳೆಯಲ್ಲಿ ಮಾತ್ರ ಸಂಭವಿಸುತ್ತದೆ. ರೋಗ ನಿರ್ಣಯವು ಸಾಮಾನ್ಯವಾಗಿ ಲಕ್ಷಣಗಳು ಮತ್ತು ವೈದ್ಯಕೀಯ ಚಿತ್ರವನ್ನು ಆಧರಿಸಿದೆ. ಸ್ಪೈನಲ್ ಕಾರ್ಡ್ ಇಂಜುರಿ ತಡೆಗಟ್ಟುವ ಪ್ರಯತ್ನಗಳಲ್ಲಿ ಸುರಕ್ಷತಾ ಸಾಧನಗಳನ್ನು ಬಳಸುವುದು, ಕ್ರೀಡೆ ಮತ್ತು ಸಂಚಾರಗಳಲ್ಲಿ ಸುರಕ್ಷತಾ ನಿಯಮಗಳಂಥ ಸಾಮಾಜಿಕ ಕ್ರಮಗಳು ಮತ್ತು ಉಪಕರಣಗಳ ಸುಧಾರಣೆಗಳಂಥ ವೈದ್ಯಕೀಯ ವೈಯಕ್ತಿಕ ಕ್ರಮಗಳು ಸೇರಿವೆ. ಚಿಕಿತ್ಸೆ ಬೆನ್ನುಮೂಳೆಯ ಮತ್ತಷ್ಟು ಬೆ ಚಲನೆ ನಿರ್ಬಂಧಿಸುವುದು ಮತ್ತು ಸಾಕಷ್ಟು ರಕ್ತದೊತ್ತಡವನ್ನು ಕಾಪಾಡಿಕೊಳ್ಳುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಕಾರ್ಟಿಕೋಸ್ಟೆರಾಯ್ಡ್ಗಳು ಉಪಯುಕ್ತವೆಂದು ಕಂಡುಬಂದಿಲ್ಲ. ಬೆಡ್ ರೆಸ್ಟ್ನಿಂದ ಶಸ್ತ್ರಚಿಕಿತ್ಸೆಯವರೆಗೆ ಗಾಯದ ಸ್ಥಳ ಮತ್ತು ವ್ಯಾಪ್ ವ್ಯಾಪ್ತಿಯನ್ನು ಅವಲಂಬಿಸಿ ಅದರ ಮಧ್ಯಸ್ಥಿಕೆಗಳನ್ನು ಬದಲಾಗುತ್ತವೆ. ಅನೇಕ ಸಂದರ್ಭಗಳಲ್ಲಿ ಬೆನ್ನುಹುರಿಯ ಗಾಯಗಳಿಗೆ ದೀರ್ಘಾವಧಿಯ ದೈಹಿಕ ಮತ್ತು ಔದ್ಯೋಗಿಕ ಚಿಕಿತ್ಸೆ ಅಗತ್ಯವಿರುತ್ತದೆ, ವಿಶೇಷವಾಗಿ ಇದು ದೈನಂದಿನ ಜೀವನ ಚಟುವಟಿಕೆಗಳು ಅಡ್ಡಿಪಡಿಸಿದರೆ. ವಾರ್ಷಿಕವಾಗಿ ಸುಮಾರು ಹನ್ನೆರಡು ಸಾವಿರ ಜನರು ಬೆನ್ನುಹುರಿಯ ಗಾಯದಿಂದ ಬದುಕುಳಿಯುತ್ತಾರೆ. ಸಾಮಾನ್ಯವಾಗಿ ಪರಿಣಾಮ ಬೀರುವ ಗುಂಪು ಯುವ ವಯಸ್ಕ ಪುರುಷರು. ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಸ್ಪೈನಲ್ ಕಾರ್ಡ್ ಇಂಜೂರ್ಡ್ನ ತನ್ನ ಆರೈಕೆಯಲ್ಲಿ ಹೆಚ್ಚಿನ ಸುಧಾರಣೆ ಕಂಡಿದೆ. ಸಂಭಾವ್ಯ ಚಿಕಿತ್ಸೆಗಳ ಸಂಶೋಧನೆಯಲ್ಲಿ ಕಾಂಡಕೋಶ ಅಳವಡಿಕೆ, ಲಘೋಷ್ಣತೆ, ಅಂಗಾಂಶ ಬೆಂಬಲಕ್ಕಾಗಿ ಎಂಜಿನಿಯರ್ಡ್ ವಸ್ತುಗಳು, ಎಪಿಡ್ಯೂರಲ್ ಬೆನ್ನುಹುರಿಯ ಪ್ರಚೋದನೆ ಮತ್ತು ಧರಿಸಬಹುದಾದ ರೋಬೋಟಿಕ್ ಎಕ್ಸ್ ಎಕ್ಸೋಸ್ಕೆಲಿಟನ್ಗಳು ಸೇರಿವೆ. ವರ್ಗೀಕರಣ ನೋಡೋದಾದರೆ, ಗಾಯದ ಪರಿಣಾಮಗಳು ಬೆನ್ನುಮೂಳೆಯ ಉದ್ದಕ್ಕೂ ಎಡ ಮಟ್ಟವನ್ನು ಅಂಬಲಿ ಅವಲಂಬಿಸಿರುತ್ತದೆ. ಡರ್ಮಟೋಮ್ ಎನ್ನುವುದು ಚರ್ಮದ ಒಂದು ಭಾಗವಾಗಿದ್ದು, ಅದು ನಿರ್ದಿಷ್ಟ ಬೆನ್ನುಮೂಳೆಯ ನರಕ್ಕೆ ಬಲ ಸಂವೇದನಾ ಸಂದೇಶಗಳನ್ನು ಕಳುಹಿಸುತ್ತದೆ. ಬೆನ್ನುಹುರಿಯ ನರಗಳು ಪ್ರತಿ ಜೋಡಿ ಕಶೇ ಕಶೇರುಖಂಡಗಳ ನಡುವೆ ಬೆನ್ನುಹುರಿಯಿಂದ ನಿರ್ಗಮಿಸುತ್ತವೆ. ಬೆನ್ನುಹುರಿಯ ಗಾಯವು ಆಘಾತಕಾರಿ ಅಥವಾ ಆಘಾತಕಾರಿಯಲ್ಲದಾಗಿರಬಹುದು ಮತ್ತು ಕಾರಣವನ್ನು ಆಧರಿಸಿ ಮೂರು ವಿಧಗಳಾಗಿ ವರ್ಗೀಕರಿಸಬಹುದು: ಯಾಂತ್ರಿಕ ಶಕ್ತಿಗಳು, ವಿಷಕಾರಿ ಮತ್ತು ರಕ್ತದ ಹರಿವಿನ ಕೊರತೆಯಿಂದ ಉಂಟಾಗುವ ರಕ್ತ ಕೊರತೆಯ ಗಾಯ. ಹಾನಿಯನ್ನು ಪ್ರಾಥಮಿಕ, ದ್ವಿತೀಯಕ ಗಾಯಗಳೊಂದಿಗೆ ವಿಂಗಡಿಸಬಹುದು. ಮೂಲ ಗಾಯದ ತಕ್ಷಣ ಸಂಭವಿಸುವ ಜೀವಕೋಶದ ಸಾವು ಮತ್ತು ಮೂಲ ಅವಮಾನದಿಂದ ಪ್ರಾರಂಭವಾಗುವ ಜೀವರಾಸಾಯನಿಕ ಕ್ಯಾಸ್ಕೇಡ್ಗಳು ಮತ್ತು ಮತ್ತಷ್ಟು ಅಂಗಾಂಗ ಅಂಗಾಂಶ ಹಾನಿಯನ್ನು ಉಂಟುಮಾಡುತ್ತವೆ. ಈ ದ್ವಿತೀಯಕ ಗಾಯದ ಮಾರ್ಗಗಳಲ್ಲಿ ಇಸ್ಕಾಮಿಕ್ ಕ್ಯಾಸ್ಕೇಡ್, ಉರಿಯೂತ ಉರಿಯೂತ ಊತ, ಜೀವಕೋಶ ಆತ್ಮಹತ್ಯೆ ಮತ್ತು ನರಪ್ರೇಕ್ಷಕ ಅಸಮತೋಲನಗಳು ಸೇರಿವೆ. ಗಾಯದ ನಂತರ ಅವು ನಿಮಿಷಗಳು ಮತ್ತು ವಾರಗಳವರೆಗೆ ಸಂಭವಿಸಬಹುದು. ಬೆನ್ನುಹುರಿಯ ಪ್ರತಿಯೊಂದು ಹಂತದಲ್ಲಿ ಬೆನ್ನುಹುರಿಯ ನರಗಳು ಬೆನ್ನುಹುರಿಯ ಎರಡು ವಿಧ ಬದಿಗಳಿಂದ ಕವಲೊಡೆಯುತ್ತವೆ. ದೇಹದ ಒಂದು ನಿರ್ದಿಷ್ಟ ಭಾಗವನ್ನು ನರ ನರಗಳಾಗಿಸಲು ಒಂದು ಜೋಡಿ ಕಶೇರುಖಂಡಗಳ ನಡುವೆ ನಿರ್ಗಮಿಸುತ್ತವೆ. ನಿರ್ದಿಷ್ಟ ಬೆನ್ನುಹುರಿ ನರದ ನರಗಳಿಂದ ನರಳಾಗುವ ನರಗಳ ನರಗಳಾಗುವ ಚರ್ಮದ ಪ್ರದೇಶಗಳು ಡರ್ಮಟೋಮ್ ಎಂದು ಕರೆಯಲಾಗುತ್ತದೆ ಮತ್ತು ಒಂದೇ ಬೆನ್ನುಹುರಿ ನರದಿಂದ ನರಗಳಾಗುವ ಸ್ನಾಯುಗಳ ಗುಂಪನ್ನು ಮಯೋಟೋಮ್ ಎಂದು ಕರೆಯಲಾಗುತ್ತದೆ. ಹಾನಿಗೊಳಗಾದ ಬೆನ್ನುಹುರಿಯ ಭಾಗವು ಆ ಮಟ್ಟದಲ್ಲಿ ಮತ್ತು ಕೆಳಗಿನ ಬೆನ್ನುಹುರಿಯ ನರಗಳ ಅನುರೂಪವಾಗಿದೆ. ಗಾಯಗಳು ಗರ್ಭಕಂಠದ ಒಂದು ಡ್ಯಾಶ್ ಎಂಟು C I dash C T, ಎದೆಗೂಡಿನ ಒಂದು dash twelve T I dash T twelve, ಸೊಂಟದ ಒಂದು ಡ್ಯಾಶ್ ಐದು L one dash L five ಅಥವಾ sacral S one dash S five ಆಗಿರ್ಬೋದು. ವ್ಯಕ್ತಿಯ ಗಾಯದ ಮಟ್ಟವನ್ನು ಪೂರ್ಣ ಸಂವೇದನಾ ಮತ್ತು ಕಾರ್ಯದ ಕಡಿಮೆ ಮಟ್ಟ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಕಾಲುಗಳು ಬೆನ್ನುಹುರಿ ಹಾನಿಯಿಂದ ಪ್ರಭಾವಿತವಾದಾಗ ಎದೆಗೂಡಿನ, ಸೊಂಟ ಮತ್ತು ಸ್ಯಾಕ್ರಲ್ ಗಾಯಗಳಲ್ಲಿ ಪ್ಯಾರಾಪ್ಲೆಜಿಯಾ ಸಂಭವಿಸುತ್ತದೆ. ಇವತ್ತು ಎಲ್ಲ ನಾಲ್ಕು ಅಂಗಗಳು ಪರಿಣಾಮ ಬೀರಿದಾಗ ಗರ್ಭಕಂಠದ ಹಾನಿ ಸಂಭವಿಸುತ್ತದೆ. ಮುಂಭಾಗದ ಬೆನ್ನುಮೂಳೆಯ ಅಪಧಮನಿ ಸಿಂಡ್ರೋಮ್ ಮತ್ತು ಬ್ರೌನ್ ಸೆಕಾರ್ಡ್ ಸಿಂಡ್ರೋಮ್ ಮತ್ತು ಹಿಂಭಾಗದ ಬೆನ್ನುಮೂಳೆಯ ಅಪಧಮನಿಯ ಸಿಂಡ್ರೋಮ್ ಮತ್ತು ಕೋನಸ್ ಮೆಡುಲ್ಲಾರಿಸ್ ಮತ್ತು ಕಾಡ ಇಕ್ವಿನಾ ಸಿಂಡ್ರೋಮ್ಗಳು. ಜೊತೆಗೆ ಚಿಹ್ನೆಗಳು ಮತ್ತು ಲಕ್ಷಣಗಳು. ಇದ್ರದ್ದು ಏನೇನು ಲಕ್ಷಣಗಳಿರ್ತಾವೆ ಅಂದರೆ, ಬೆನ್ನುಹುರಿಯ ಮಟ್ಟ C one dash C six ಕುತ್ತಿಗೆ ಬಾಗುವಿಕೆಗಳು ಮತ್ತು ಸಿ ಒನ್ ಟಿ ಒನ್ ಕುತ್ತಿಗೆ ವಿಸ್ತರಣೆಗಳು, C three C four C five ಸರ ಸರಬರಾಜು ಡಯಾಫ್ರಾಮ್ ಹೆಚ್ಚಾಗಿ C four C five C six ಬ ಭುಜವನ್ನು ಸರಿಸಿ ತೋಳವನ್ನು ಮೇಲಕ್ಕೆತ್ತಿ ಮೊಳಕ್ ಮೊಳಕೈಯನ್ನು ಬಗ್ಗಿಸಿ, ಸಿ ಸಿಕ್ಸ್ ತೋಳನ್ನು ಬಾಹ್ಯವಾಗಿ ತಿರುಗಿಸಿ ಮೇಲಿನ ಮೇಲಿನಿಂದ ಇರಿಸಿ, ಸಿ ಸಿಕ್ಸ್ ಸಿ ಸೆವೆನ್ ಮೊಳಕೈ ಮತ್ತು ಮಣಿಕಟ್ಟನ್ನು ವಿಸ್ತರಿಸಿ ಟ್ರಸ್ಟ್ ಮತ್ತು ಮಣಿಕಟ್ಟಿನ ಎಕ್ಸ್ಟೆನ್ಸರ್ ಪುನ ಪ್ರೊನೇಟ್ ಮಣಿಕಟ್ಟು. ಸಿ ಸೆವೆನ್ ಟಿ ಒನ್ ಮಣಿಕಟ್ಟನ್ನು ಒದಗಿಸುವುದು, ಕೈ ಸಣ್ಣ ಸ್ನಾಯುಗಳಿಗೆ ಬೆಂಬಲ ನೀಡುತ್ತದೆ. ಟಿ ಒನ್ ಟಿ ಸಿಕ್ಸ್ ಸೊಂಟದ ಮೇಲಿರುವ ಇಂಟರ್ಕೋಸ್ಟಲ್ ಮತ್ತು card. T seven L one ಕಿಬ್ಬು ಕಿಬ್ಬೊಟ್ಟೆಯ ಸ್ನಾಯುಗಳು. ಎಲ್ ಒನ್ ಎಲ್ ಫೋರ್ ತೊಡೆಯ ಬಾಗ್ ಬಾಗುವಿಕೆ. L two L three L four ತೊಡೆಯನ್ನು ತೊಡೆಯನ್ನು ಸೇರಿಸುವುದು, ಮೊಳಕಾಲಿನಲ್ಲಿ ಕಾಲನ್ನು ವಿಸ್ತರಿಸುವುದು ಮತ್ತು quadriceps femoris. L four L five L S one ಇದು ಮೊಳಕಾಲಿನ ಕಾಲು ಬಾಗಿಸುವುದು. ಹ್ಯಾಮ್ಸ್ಟ್ರಿಂಗ್ಸ್, ಡಾರ್ಸಿಫ್ಲೆಕ್ಸರ್ ಡಿಯಾ ಬಿ ಡಿಬಿ ಟಿಬಿಯಾಲಿಸ್ ಆಂಟೀರಿಯರ್ ಕಾಲ್ಬೆರಳುಗಳು ವಿಸ್ತರಿಸುವುದು. ಎಲ್ ಫೈವ್ ಸೊಂಟದಲ್ಲಿ ಕಾಲು ಬಾಚಿ ಚಾಚಿ ಗ್ಲುಟಿಯಸ್ ಮ್ಯಾಕ್ಸಿಮಸ್ ಪ್ಲಾಂಟರ್ ಫ್ಲೆಕ್ಸರ್ ಮತ್ತು ಫ್ಲೆಕ್ಸ್ ಕಾಲ್ಬೆರಳುಗಳು.
ಸರ್, ಇದೆ ನನ್ನ ಪರಿಸ್ಥಿತಿ.
ಇವು S L five S one S two ಇರ್ತವೆ.
ಈ ಪಕ್ಕದಲ್ಲಿ ಆಪ್ರೇಷನ್ ಆಗಿದೆ.
ಬೆನ್ನು ಮೂಳೆ ಎಲ್ಲ ಗಾಯಗೊಂಡಿದೆ, ಎಲ್ಲಿ ಗಾಯಗೊಂಡಿದೆ ಮತ್ತು ಗಾಯದ ವ್ಯಾಪ್ತಿಯನ್ನು ಅವಲಂಬಿಸಿ ಚಿಹ್ನೆಗಳು ವೈದ್ಯರು ಗಮ ಗಮನಿಸುತ್ತಾರೆ ಮತ್ತು ಲಕ್ಷಣಗಳು ರೋಗಿಯು ಅನುಭವಿಸು ಅನುಭವಿಸುತ್ತಾರೆ ಬದಲಾಗುತ್ತವೆ.
ಪಕ್ಕದಲ್ಲಿ ಆಪ್ರೇಷನ್ ಆದಮೇಲೆ ಒಂದು ಸ್ಕ್ರೂ ಹಾಕಿದ್ದಾರೆ. ಸ್ಕ್ರೂ ಹಾಕಿದ್ಮೇಲೆ ಕೈ ಕಾಲು ಸ್ವಾಧೀನ ಎಲ್ಲ ಹೋಗಿದೆ. ಬೆಟ್ಟು ಕಾಲು ಕೈ ಏನೂ ಆಗಲ್ಲ. ಈ ಕೈ ಇಷ್ಟೇ ಎತ್ತಕ್ಕಾಗೋದು.
ಡರ್ಮಟೋಮ್ ಬೆನ್ನುಹುಳಿಯ ನಿರ್ದಿಷ್ಟ ಭಾಗದ ಮೂಲಕ ನರಗಳ ಮೂಲಕ ನರ ನರಗಳಾಗುವ ಚರ್ಮದ ಒಂದು ಭಾಗವನ್ನು ಡರ್ಮಟೋಮ್ ಎಂದು ಕರೆಯಲಾಗುತ್ತದೆ.
ತುಂಬ ವೀಕ್ನೆಸ್ ಇದೆ. ಮಾತ್ರೆ ಎಲ್ಲ ಚೆನ್ನಾಗಿದೆ. ತುಂಬ ಕೈ ಕಾಲು ಎಲ್ಲ ಎಳೀತಿದೆ. ಈ ಚಳಿಗೆ ತುಂಬ ಎಳ್ಕೊತಿದೆ.
ಸ್ನಾಯು ಕಾರ್ಯ ಬೆನ್ನುಮೂಳೆಯ ನಿರ್ದಿಷ್ಟ ಭಾಗದ ಮೂಲಕ ನರಗಳಾಗುವ ಸ್ನಾಯುಗಳ ಗುಂಪನ್ನು ಮಯೋಟೋಮ್ ಎಂದು ಕರೆಯಲಾಗುತ್ತದೆ.
ಮಾತ್ರೆ ತಗೊಳ್ಳಿಲ್ಲ ಅಂದರೆ ಕಡಿಮೆ ಆಗೋದೇ ಇಲ್ಲ. ಎದ್ದೇಳಕ್ಕೆ ಆಗಲ್ಲ. ಸೊಂಟ ಸುತ್ತ ಸೊಂಟನೂ ಇಲ್ಲ. ಇದಿದ್ರೆ ಮಾತ್ರ ಕೂರಕ್ಕಾಗತ್ತೆ.
ಸ್ನಾಯು ಕಾರ್ಯ ಅಂತ ಕರೆಯಲಾಗುತ್ತದೆ. ಕಾರಣಗಳು ನೋಡೋದಾದರೆ, ಬೆನ್ನುಹುರಿಯ ಗಾಯಗಳು ಹೆಚ್ಚಾಗಿ ದೈಹಿಕ ಆಘಾತದಿಂದ ಉಂಟಾಗುತ್ತವೆ.
ಈ ಥರ ಇದೆ ನನ್ನ ಪರಿಸ್ಥಿತಿ. ಕಾಲು ತುಂಬ ಸ್ವಾಧೀನ ಇಲ್ಲ ಇದೆ.
ಒಳಗೊಂಡಿರುವ ಬಲಗಳು ಹೈ ತಲೆಯ ಮುಂದಕ್ಕೆ ಚಲನೆ, ಹಿಂದೆ ಹಿಂದಿನ ಚಲನೆ, ಪಾರ್ಶ್ವ ಒತ್ತಡ, ಪಕ್ಕಕ್ಕೆ ಚಲನೆ, ತಲೆಯ ತಿರು ತಿರುಚುವಿಕೆ, ಸಂಕೋಚನ.
ಮೂತ್ರ ಸ್ವಾಧೀನ ಇಲ್ಲ. ಈ ಥರ ಆಗಿದೆ ಪರಿಸ್ಥಿತಿ. ಆಪ್ರೇಷನ್ ಆದಮೇಲೆ ಒಂದು ಸ್ಕ್ರೂ ಹಾಕಿದ್ದಾರೆ. ಪಕ್ಕದಲ್ಲಿ.
ಬೆನ್ನು ಮೂಳೆಯ ಅಕ್ಷದ ಉದ್ದಕ್ಕೂ ಬಲವು ತಲೆಯಿಂದ ಕೆಳಕ್ಕೆ ಮತ್ತು ಸೊಂಟದಿಂದ ಮೇಲಕ್ಕೆ ಅಥವಾ ಕೇಸರ ಕೇಸರು ಖಂಡಗಳನ್ನು ಬೇರ್ಪಡಿಸುವುದು ಮತ್ತು ಹಿಗ್ಗಿಸಲಾದ ಗಾಯಕ್ಕೆ ಕಾರಣವಾಗಬಹುದು.
ಸರ್, ಇದೆ ನನ್ನ ಪರಿಸ್ಥಿತಿ. ಈ ಪಕ್ಕದಲ್ಲಿ ಆಪ್ರೇಷನ್ ಆಗಿದೆ. ಪಕ್ಕದಲ್ಲಿ ಆಪ್ರೇಷನ್ ಆದಮೇಲೆ ಒಂದು ಸ್ಕ್ರೂ ಹಾಕಿದ್ದಾರೆ. ಸ್ಕ್ರೂ ಹಾಕಿದ್ಮೇಲೆ ಕೈ ಕಾಲು ಸ್ವಾಧೀನ ಎಲ್ಲ ಹೋಗ್ ಹೋಗಿದೆ.
ಪ್ರಮುಖ ಅಪಾಯ ಅಪಾಯವಾಗಿದೆ ಮತ್ತು ಪ್ರಮುಖ ನರವೈಜ್ಞಾನಿಕ ಕೊರತೆಗಳನ್ನು ಉಂಟು ಮಾಡಬಹುದು.
ಬೆಟ್ಟು ಕಾಲು ಕೈ ಏನೂ ಆಗಲ್ಲ.
ಈ ಇಲ್ಲದೆ ಇಲ್ಲದಿದ್ದರೆ ಸಣ್ಣ ಆಘಾತದಿಂದಲೂ ಉಂಟಾಗುತ್ತದೆ.
ಈ ಕೈ ಇಷ್ಟೇ ಎತ್ತಕ್ಕಾಗೋದು. ತುಂಬ ವೀಕ್ನೆಸ್ ಇದೆ.
ಹೀಗೆ ಅಂತರ್ಜಾಲದಿಂದ ಮಾಹಿತಿ ಪಡಿ ಪಡೆದು ಚಾನಲ್ ತಮಗೆ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡಲಾಗಿದೆ.
ಮಾತ್ರೆ ಎಲ್ಲ ಚೆನ್ನಾಗಿದೆ. ತುಂಬ ಕೈ ಕಾಲು ಎಲ್ಲ ಎಳೀತಿದೆ. ಈ ಚಳಿಗೆ ತುಂಬ ಎಳ್ಕೊತಿದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಬಂಧಿಸಿದ ಇಲಾಖೆಗೆ ಸಂಪರ್ಕಿಸಿ ಮತ್ತು ವೈದ್ಯರನ್ನು ಸಂಪರ್ಕಿಸಿ ಅಂಗವಿಕಲತೆಯ ಪ್ರಮಾಣ ಪತ್ರವನ್ನು ಪಡೀಬೋದು ಅಂಥೇಳಿ ತಮಗೆ ಈ ಒಂದು ಮಾಹಿತಿಯನ್ನು ಅರ್ಪಿಸಲಾಗಿದೆ.
ಮಾತ್ರೆ ತಗೊಳ್ಳಿಲ್ಲ ಅಂದರೆ ಕಡಿಮೆ ಆಗೋದೇ ಇಲ್ಲ. ಎದ್ದೇಳಕ್ಕೆ ಆಗಲ್ಲ. ಸೊಂಟ ಸೊಂಟನೂ ಇಲ್ಲ. ಇದಿದ್ರೆ ಮಾತ್ರ ಕೂರಕ್ಕಾಗತ್ತೆ. ಈ ಥರ ಇದೆ ನನ್ನ ಪರಿಸ್ಥಿತಿ.
ಇದರ ಮಾಹಿತಿ ತಿಳಿದುಕೊಂಡು ಬೇರೆಯವರಿಗೂ ಇದರ ಮಾಹಿತಿಯನ್ನು ಹಂಚುವುದರ ಮೂಲಕ ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕಂತೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ.
ಕಾಲು ತುಂಬ ಸ್ವಾಧೀನ ಇಲ್ಲ ಏನಿದೆ. ಮೂತ್ರ ತೋರ್ಸೋಕ್ಕೂ ಸ್ವಾಧೀನ ಇಲ್ಲ. ಈ ಥರ ಆಗಿದೆ ಪರಿಸ್ಥಿತಿ.
ನಮಸ್ಕಾರ, ಧನ್ಯವಾದಗಳು.
ಆಪ್ರೇಷನ್ ಆದ್ಮೇಲೆ.